ಈ ಸೌಜನ್ಯ ಪ್ರಕರಣನ ಪ್ರಸ್ತಾಪ ಮಾಡಿ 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 ಮಟ್ಟಣ್ಣನವರು ಇವರು ಎಲ್ಲರೂ ಮಾತಾಡಿದ್ರಿಂದ ನನಗೆ ದೇವ್ರು ಇದಾನೋ ಇಲ್ವೋ, ಇಲ್ಲಿ ನಡೆದಿರ್ಬೋದು ಇಂಥ ದೌರ್ಜನ್ಯ ಅಂತ ಅಂದ್ಬಿಟ್ಟು ಮನಸ್ಸಿನಲ್ಲಿ ಇದ್ದಿದ್ದರಿಂದ ನಾನೇನು ಅನ್ಕೊಂಬಿಟ್ಟೆ, ಈ ದೇವರೇ ಇಲ್ಲ ಅನ್ನೋ ಅಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದೆ. ಮನಸ್ಸಿನಲ್ಲಿ ನಾನು ಈ ಧರ್ಮಸ್ಥಳದ ಹೆಗ್ಡೆಯವ್ರ ಮೇಲೂ ಸಹ ಮಾತಾಡೋಕ್ಕಾಗದೇ ಇದ್ರೂ ಮನಸ್ಸಲ್ಲಾದರೂ ಬೈಕೊಂಡಿದ್ದೀನಿ, ಅವರನ್ನು ಕ್ಷಮೆ ಕೇಳಬೇಕು ಅಂತಲೇ ಹೋಯ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಇವತ್ತು ಧರ್ಮಸ್ಥಳದ ಜಾಥಾ ಹೊರಟಿದ್ದೀವಿ. ಉದ್ದೇಶ ಏನು ಅಂದರೆ, ನಮ್ಮದು ಒಂದು ಪ್ರಾಯಶ್ಚಿತ್ತ ಆಗಬೇಕಾಗಿತ್ತು.
ಹ್ಮ್
ನನ್ನ ಮಗನ ಹೆಸರೇ ಮಂಜುನಾಥ್ ಅಂತೇಳಿ.
ಹ್ಮ್
ಆ ಮಂಜುನಾಥನ ಶಕ್ತಿ ಮತ್ತು ಆ ನಮ್ಮ ಅಣ್ಣಪ್ಪ ಸ್ವಾಮಿ ಶಕ್ತಿ ಮೇಲೆ ಎಷ್ಟೇ ನಂಬಿಕೆ ಇದ್ದರೂ ಸಹ ಈ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಯಾರು ಈ ಸೌಜನ್ಯ ಪ್ರಕರಣನ ಪ್ರಸ್ತಾಪ ಮಾಡಿ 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 ಮಟ್ಟಣ್ಣನವರು ಇವರು ಎಲ್ಲರೂ ಮಾತಾಡಿದ್ರಿಂದ ನನಗೆ ದೇವ್ರು ಇದಾನೋ ಇಲ್ವೋ, ಇಲ್ಲಿ ನಡೆದಿರ್ಬೋದು ಇಂಥ ದೌರ್ಜನ್ಯ ಅಂತ ಅಂದ್ಬಿಟ್ಟು ಮನಸ್ಸಿನಲ್ಲಿ ಇದ್ದಿದ್ದರಿಂದ ನಾನೇನು ಅನ್ಕೊಂಬಿಟ್ಟೆ, ಈ ದೇವರೇ ಇಲ್ಲ ಅನ್ನೋ ಅಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಇವಾಗ ನನಗೆ ಅರಿವಾಗಿದೆ, ನಾನು ಆ ಪ್ರಾಯಶ್ಚಿತ್ತಕ್ಕೋಸ್ಕರವಾಗೇ ನಾನು ಇವತ್ತು ಹೊರಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಮನಸ್ಸಿನಲ್ಲಿ ಏನಿತ್ತು, ದೇವ್ರು ಇದಾನೋ ಇಲ್ವೋ ಅನ್ನೋ ಅಂಥ ಈರ್ಷೆ ನನ್ನಂಥವನಿಗೆ ಪ್ರಾರಂಭ ಆದಮೇಲೆ ಇನ್ನು ಸಾಮಾನ್ಯ ಜನಕ್ಕೆ ಏನೋ, ನನ್ನ ಮಗನ ಹೆಸರೇ ಮಂಜುನಾಥ.
ಹ್ಮ್
ನಮ್ಮ ತಾಯಿ ಕ್ಯಾನ್ಸರಲ್ಲಿ ನರಳ್ತಾ ಇದ್ರು. ರಾತ್ರಿ ಸಾಯಂಕಾಲ 5 ಗಂಟೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದಿದ್ದೀನಿ, ಭಗವಂತ ನಮ್ಮ ತಾಯಿ ನರಳೋದು ನೋಡೋಕ್ಕಾಯ್ತಾ ಇಲ್ಲ ಅಂತ. ಬೆಳಿಗ್ಗೆ 5 ಗಂಟೆಗೆ ನಮ್ಮ ತಾಯಿ ಜೀವ ಹೋಗಿದೆ.
ಹ್ಮ್.
ಅಷ್ಟು ಶಕ್ತಿ ಇರ್ತಕ್ಕಂಥ ಭಗವಂತನ ನಾನೇ ಡೌಟ್ ಮಾಡ್ತಾ ಇದ್ದೀನಿ ಅಂದರೆ ಸಾಮಾನ್ಯ ಜನಗಳೇನು ಅನ್ಕೋಬೋದು ಅಂತ ಹೇಳಿ ನನ್ನ ಮನ್ಸಿಗೂ ಒಂದೊಂದು ಸಾರಿ ಅನಿಸುತ್ತೆ.
ಎಲ್ಲ ಒಂದ್ ಕಡೆ ಡೌಟ್ ಬರೋ ತರ ಮಾಡ್ಬಿಟ್ರ ಸರ್, ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅನ್ನೋ ತರ ಮಾಡ್ಬಿಟ್ರ.
ಮಾಡಿಬಿಟ್ರು ಸರ್. ಸರ್, ನಮ್ಮಂಥವರೇ ನಂಬಿದೀವಲ್ಲ ಸರ್, ಪ್ರಜ್ಞಾವಂತರು ಒಂದು ಸ್ವಲ್ಪ ತಿಳ್ಕೊಂಡವರು ಓದೋರಂಥವ್ರೆ ನಮ್ಮಂಥವರೇ ನಂಬಿದೀವಿ.
ಹ್ಮ್ ಹ್ಮ್
ಆ ಪ್ರಾಯಶ್ಚಿತ್ತಕ್ಕೋಸ್ಕರವೇ ಇವಾಗ ಹೊರಟಿರೋದು ಸರ್.
ಹ್ಮ್
ಆ ಭಗವಂತ ನಮ್ಮನ್ನು ಕ್ಷಮಿಸ್ಬೇಕು, ಹಿಂದೂ ಧರ್ಮ ಉದ್ಧಾರ ಆಗಬೇಕು.
ಹ್ಮ್ ಹ್ಮ್
ಆ ಮನಸ್ಸಿನಲ್ಲಿ ನಾನು ಈ ಧರ್ಮಸ್ಥಳದ ಹೆಗ್ಡೆಯವ್ರ ಮೇಲೂ ಸಹ ಮಾತಾಡೋಕ್ಕಾಗದೇ ಇದ್ರೂ ಮನಸ್ಸಲ್ಲಾದರೂ ಬೈಕೊಂಡಿದ್ದೀನಿ, ಅವರನ್ನು ಕ್ಷಮೆ ಕೇಳಬೇಕು ಅಂತಲೇ ಹೋಯ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ದಯವಿಟ್ಟು ಧರ್ಮಸ್ಥಳದ ವಿಚಾರ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಇದು ಹಿಂದೂಗಳು ಎಲ್ಲ ಮುಗಿದ ಮೇಲೆ ಬಂದು ನಿಂತಿದ್ದೀವಿ, ಪ್ರಾರಂಭದಲ್ಲೇ ನಾವು ನಿಲ್ಲಬೇಕಾಗಿತ್ತು.
ಹ್ಮ್
ಈಗಲಾದರೂ ಒಗ್ಗಟ್ಟಾಗಬೇಕು, ಒಗ್ಗೂಡಬೇಕು.
ಹ್ಮ್
ಸೌಜನ್ಯನ ವಿರುದ್ಧವಾಗಿ ನಾವಿಲ್ಲ.
ಹ್ಮ್.
ಧರ್ಮಸ್ಥಳದ ಹಿಂದೂ ಧರ್ಮದ ಮೇಲೆ ಯಾರು ಪ್ರಹಾರ ನಡೆಸ್ತಾ ಇದ್ದಾರೆ ಅದ್ರ ವಿರುದ್ಧವಾಗಂತೂ ನಾವು ನಿಂತ್ಕೋತೀವಿ ಸರ್.
ಒಟ್ಟಲ್ಲಿ ಸೌಜನ್ಯನ ಪ್ರಕರಣದಲ್ಲಿ ಸರ್ ಧರ್ಮದ ಹೆಸರನ್ನ ಹಾಳು ಮಾಡ್ತಾ ಇದಾರ ಸರ್.
ಹಾಳು ಖಂಡಿತ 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 ಹಾಳು ಮಾಡ್ತಾ ಇದ್ದಾರೆ ಸರ್. ಈಗ ನೀವೇ ನೋಡ್ತಾ ಇದ್ದೀರಲ್ಲ ಮೀಡಿಯಾದಲ್ಲಿ, ಈ ಬುರುಡೆ ಹಿಡ್ಕೊಂಬಂದೇ ಸುಳ್ಳು ಹೇಳಿದ್ದಾರೆ, ಬುರುಡೆ ಹಿಡ್ಕೊಂಬಂದೇ ಬೇಕಾದಷ್ಟು ದುಡ್ಡು ವಸೂಲು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಅರಿವಾದ ಮೇಲೆ ನಾವಿನ್ನೂ ಧರ್ಮದ ಬಗ್ಗೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಸರ್ವನಾಶ ಖಂಡಿತ ಸರ್. ದಯವಿಟ್ಟು ಧರ್ಮಸ್ಥಳದ ಬಗ್ಗೆ ಎಲ್ಲರಿಗೂ ಹಿಂದಿದ್ದಂಥ ಸ್ವಾಮಿಗಳ ಮೇಲಿದ್ದಂಥ ಎಲ್ಲ ಭಾವನೆಗಳು ಹಾಗೇ ಇರಲಿ ಅಂತೇಳಿ ನಾನು ಬೇಡ್ಕೋತೀನಿ ಸರ್.